ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಆ ದೇಶದಲ್ಲಿ ಸಿ ಎಂ ಒಬ್ಬರು ಕಪ್ಪು ಗೌನ್ ತೊಟ್ಟು ಸುಪ್ರೀಂ ಕೋರ್ಟ್ ಮೆಟ್ಟಲೇರಿ ವಾದ ಮಂಡಿಸಿದ ಪ್ರಥಮ ಮಹಿಳೆ ಮಮತಾ ದೀದಿಗೆ ವಿಶ್ವಮಟ್ಟದಲ್ಲಿ ಪ್ರಚಾರ ಸಿಕ್ಕಿದ್ದಂತೂ ಹೌದು. ಆದರೆ ಸುಪ್ರೀಂ ಕೋರ್ಟ್ ಕೊಟ್ಟ ಶಾಕ್ ಇದೆಯಲ್ಲ, ದೀದಿನ ಎತ್ತಿ ಪಾತಾಳಕ್ಕೆ ಬಿಸಾಕಿದೆ. ಸ್ನೇಹಿತರೆ, ಚುನಾವಣೆ ಆಯೋಗ ಎಸ್ I R ಆರಂಭಿಸಿದ ನಂತರ ಅತಿ ಹೆಚ್ಚು ರೊಳ್ಳೆ ತೆಗೆದವರಲ್ಲಿ ಮಮತಾ ಮುಂಚೂಣಿ ನಾಯಕಿ. ಬಿಹಾರ ಎಸ್ I R ನಡಿಬೇಕಿದ್ರೆ ತಮ್ಮ ಪಕ್ಷದ ಸಂಸದೆ ಮಹೋತ್ರ ಎತ್ತಿ ಕಟ್ಟಿ ಸುಪ್ರೀಂ ಕದ ತಟ್ಟಿಸಿದ್ದು ವೇಸ್ಟ್ ಆಯಿತು. ಎಸ್ I R ನಂತರ ಬಿಹಾರದಲ್ಲಿ ನಡೆದ ಚುನಾವಣೆಯಲ್ಲಿ ಎನ್ ಡಿ ಎ ಧೂಳೆಬ್ಬಿಸಿತು. ಮೋದಿ ಮುಂದಿನ ಗುರಿ ಪಶ್ಚಿಮ ಬಂಗಾಳ ಎನ್ನುವುದನ್ನು ಸೂಚ್ಯವಾಗಿ ಅಂದೇ ಹೇಳಿದರು. ಪಶ್ಚಿಮ ಬಂಗಾಳದಲ್ಲಿ ಎಸ್ I R ಆರಂಭ ಆಯಿತು ನೋಡಿ, ಶುರುವಾಯಿತು ದೀದಿ ರಂಪಾಟ, ಚೀರಾಟ, ಕೂಗಾಟ. ಸಿ ಎಂ ಸ್ವತಃ ಜನರ ದಂಡು ಕಟ್ಟಿ ರಸ್ತೆಗಿಳಿದ್ರು. ಬಿ ಎಲ್ ಒ ಸುಸೈಡ್ ಮಾಡ್ಕೋತಿದ್ದಾರೆ ಅಂತ ರಂಪ ಮಾಡಿದರೆ ಚುನಾವಣಾ ಆಯೋಗ ಕೆಲಸಕ್ಕೆ ಎಷ್ಟು ಅಡ್ಡಗಾಲು ಹಾಕಬೇಕೋ ಅದನ್ನೆಲ್ಲ ಮಮತಾ ದೀದಿ ಆ್ಯಂಡ್ ಕಂಪನಿ ಮಾಡ್ತು. ಆದರೆ ಎಸ್ I R ನಿಲ್ಲಿಸ್ಕೋಕ್ಕಾಗಲಿಲ್ಲ. ಕೊನೆಗೆ ತಾನೇ ಕರಿ ಕೋರ್ಟ್ ಹಾಕಿ ಸುಪ್ರೀಂ ಕೋರ್ಟ್ನೆಲ್ಲ ವಾದ ಮಂಡಿಸಿದರೆ ಕೋರ್ಟ್ ಜಾಡಿಸುತ್ತೆ. ಅದಕ್ಕೆ ಹೇಳೋದು, ಹಾಲು ಕುಡಿದವರೇ ಬದುಕೋದಿಲ್ಲ, ಇನ್ನು ಕೋಲಾಹಲ ಕುಡಿದವರು ಬದುಕ್ತಾರಾ? ಗೆಳೆಯರೇ, ಪಶ್ಚಿಮ ಬಂಗಾಳ ರಾಜಕೀಯದಲ್ಲಿ ಭಾರಿ ಬಿರುಗಾಳಿ ಎದ್ದಿದೆ. ಸ್ವತಃ ಸುಪ್ರೀಂ ಕೋರ್ಟಿಗೆ ಹೋಗಿ ವಾದ ಮಂಡಿಸಿದ್ದ ಸಿ ಎಂ ಮಮತಾ ಬೇಗಮ್ಗೆ ಸುಪ್ರೀಂ ಕೋರ್ಟ್ ದೊಡ್ಡ ಶಾಕ್ ಕೊಟ್ಟಿದೆ. ಪಶ್ಚಿಮ ಬಂಗಾಳ ಮತದಾರರ ಪಟ್ಟಿ ಪರಿಷ್ಕರಣೆ ಎಸ್ I R ವಿಚಾರದಲ್ಲಿ ಕೋರ್ಟ್ ಹೇಳಿದ್ದೇನು, ಪಶ್ಚಿಮ ಬಂಗಾಳ ಹಿನ್ನೆಲೆ, ಅಲ್ಲಿನ ರಕ್ತಸಿಕ್ತ ರಾಜಕೀಯ ತಿಳಿಸುವ ಪ್ರಯತ್ನ ಇಲ್ಲಿದ್ದು, ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಗೆಳೆಯರೇ, ಮಮತಾ ದೀದಿಗೆ ಸುಪ್ರೀಂ ಹಿನ್ನಡೆ ವಿವರ ಕೊಡೋಕೆ ಮುನ್ನ ಬಂಗಾಳದ ಇತಿಹಾಸ ಶಾರ್ಟಾಗಿ ಕೊಟ್ಬಿಡ್ತೇನೆ. ಪಶ್ಚಿಮ ಬಂಗಾಳ ಅಂದರೆ ನಮ್ಮ ಕಣ್ಣು ಮುಂದೆ ಹಲವಾರು ಚಿತ್ರ ಸುಳಿದು ಮರೆಯಾಗುತ್ತೆ. ರಾಷ್ಟ್ರಗೀತೆ ಕೊಟ್ಟ ರವೀಂದ್ರನಾಥ ಟ್ಯಾಗೂರ್, ಸ್ವತಂತ್ರ ಸೇನಾನಿ ಸುಭಾಷ್ ಚಂದ್ರ ಬೋಸ್, ವಂದೇ ಮಾತರಂ ಕೊಟ್ಟ ಬಂಕಿಮಚಂದ್ರ ಚಟರ್ಜಿ, ಸರೋಜಿನಿ ನಾಯ್ಡು, ಬೇಗಂ ರೋಕಿಯಾ, ಮಹಾಶ್ವೇತಾದೇವಿ, ಮಾತಂಗಿನಿ ಹಜ್ರಾ, ಪ್ರೀತಿಲತಾ ವಡ್ಡೇದಾರ್, ಕಲ್ಪನಾ ದತ್ತ, ನಾನಿಬಾಲಾ ದೇವಿ, ಕ್ರಿಕೆಟ್ ಯುವರಾಜ ಸೌರವ್ ಗಂಗೂಲಿ, ಹೀಗೆ ಮಹನೀಯರು ನೀಡಿದ ಸಾಹಿತ್ಯ ಸಂಸ್ಕೃತಿಯ ನೆಲೆ ಸೋನಾರ್ ಬಂಗಾಲ ಅಂದರೆ ಚಿನ್ನದ ಬಂಗಾಳ.
ಆದರೆ ಇಂದು ಅದೇ ಬಂಗಾಳ ರಾಜಕೀಯ ಹಿಂಸೆ, ದಂಗೆ ಮತ್ತು ಭಯದ ವಾತಾವರಣಕ್ಕೆ ಕುಖ್ಯಾತಿ. ಬಿಹಾರ್ ಜಂಗಲ್ ರಾಜ್ ಹಣೆಪಟ್ಟಿಯಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದರೆ ಬಂಗಾಳ ಅಂಥದ್ದೇ ಒಂದು ಹಳ್ಳಕ್ಕೆ ಬೀಳೋಕೆ ರೆಡಿಯಾಗಿ ಕೂತಿದೆ. ಬಂಗಾಳ ಒಂದು ಕಾಲದಲ್ಲಿ ಸಾಹಿತ್ಯ ಕ್ರಾಂತಿಯ ಸುವರ್ಣಯುಗ. ಅಷ್ಟೇ ಅಲ್ಲ, ಭಾರತದ ಜ್ಞಾನ ಕೇಂದ್ರ ಬಂಗಾಳ ಇಂದು ಏನು ಯೋಚಿಸುತ್ತಿದೆಯೋ ಭಾರತ ನಾಳೆ ಅದನ್ನೇ ಯೋಚಿಸುತ್ತಿದೆ ಎಂಬ ಮಾತಿದೆ. ದೇಶಕ್ಕೆ ರಾಷ್ಟ್ರೀಯತೆ ಕಲಿಸಿಕೊಟ್ಟ ಮಣ್ಣಿದು. ಸ್ವತಂತ್ರ ಸಂಗ್ರಾಮದಲ್ಲಿ ಬಂಗಾಳ ಮಹಿಳೆಯರ ಪಾತ್ರವೂ ದೊಡ್ಡದಿದೆ. ಮಾತಂಗನಿ ಹಜ್ರಾ ಎಪ್ಪತ್ತ್ಮೂರನೇ ವಯಸ್ಸಲ್ಲಿ ಬ್ರಿಟಿಷರ ಗುಂಡಿಗೆ ಎದೆಯೊಡ್ಡಿ ತ್ರಿವರ್ಣ ಧ್ವಜ ಹಿಡಿದು ಹೋರಾಡಿದರೆ, ಪ್ರೀತಿಲತಾ ವದ್ದೇದಾರ್, ಬೀನಾ ದಾಸರಂಥ ಕ್ರಾಂತಿಕಾರಿಗಳು ಬ್ರಿಟಿಷರಿಗೆ ನಡುಕ ಹುಟ್ಟಿಸಿದರು. ಆದರೆ ದೇಶಕ್ಕೆ ಸ್ವತಂತ್ರ ಏನೋ ಸಿಕ್ತು. ಫಲವತ್ತಾದ ಬಂಗಾಳ ಮಣ್ಣಿನಲ್ಲಿ ಮೂರು ದಶಕಗಳ ಕಮ್ಯುನಿಸ್ಟ್ ಆಡಳಿತ ಹಿಂಸೆಯ ಬೇರೂರಿ ನೀರೆರೆದು ಬೆಳೆಸಿತು. ಹಾಗಂತ ಬಂಗಾಳದಲ್ಲಿ ರಾಜಕೀಯ ಹಿಂಸೆ ಇಂದು ನಿನ್ನೆ ಕಥೆಯಲ್ಲ. ಸುಮಾರು ಮೂವತ್ತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ ಎಡಪಕ್ಷ ಅಂದರೆ ಸಿ ಪಿ ಎಂ ಕಾಲದಲ್ಲಿ ಮೊಳಕೆಯೊಡೆದು ರೊಂಬೆ ಕೊಂಬೆ ಸಖತ್ತಾಗಿ ಬೆಳೆಯಿತು. ಕಮ್ಯುನಿಸ್ಟ್ ಅಧಿಕಾರ ಉಳಿಸಿಕೊಳ್ಳಲು ಗ್ರಾಮ ಮಟ್ಟದವರಿಗೆ ಪಾರ್ಟಿ ಕೇಡರ್ ಬಳಸಿ ವಿರೋಧ ಪಕ್ಷದವರ ಹತ್ತಿಕ್ಕುವ ಸಂಸ್ಕೃತಿ ಬೆಳೆಸಿತು. ಸೈದ್ಧಾಂತಿಕ ಸಂಘರ್ಷ, ರಕ್ತಸಿಕ್ತ ದಂಗೆಗಳಿಗೆ ಕಾರಣ. ಆ ಕಮ್ಯುನಿಸ್ಟ್ ಜಂಗಲ್ ರಾಜ್ಯ ಅಂತ್ಯಗೊಂಡು ಮಮತಾ ಬೇಗಂ ಬಂದು ನೋಡಿ ಜನ ನಿಟ್ಟುಸಿರು ಚೆಲ್ಲಿ ಜಿಂಗಾ ಲಾಲ ಜಿಂದಗಿ ಅಂದ್ಕೊಂಡವರಿಗೆ ಬೇಗಂ ಮತ್ತೆ ಶಾಕ್ ಕೊಟ್ಟರು. ಬಾಣಲೆಯಿಂದ ಬೆಂಕಿಗೆ ಬಿದ್ದರು. ದೀದಿ ಪರಿವರ್ತನ್ ಪ್ರತಿಬಂಧದವರೆಗೆ ಮಾ ಮಾತಿ ಮಾನುಷ್ ಅಂದರೆ ತಾಯಿ ಮಣ್ಣು ಮನುಷ್ಯ ಘೋಷಣೆ ಎರಡು ಸಾವಿರದ ಹನ್ನೊಂದರಲ್ಲಿ ಕಮ್ಯುನಿಸ್ಟ್ ಸಾಮ್ರಾಜ್ಯ ಕಿತ್ತೆಸೆಯಿತು. ಅಂದು ಜನ ಪರಿವರ್ತನ್ ಬಯಸಿದ್ದರು. ಆದರೆ ದುರಂತ ಅಂದರೆ ಅಧಿಕಾರ ಬದಲಾಯಿತು ಹೊರತು ವ್ಯವಸ್ಥೆ ಅಲ್ಲ. ಅಂದು ಕಮ್ಯುನಿಸ್ಟ್ ಪಕ್ಷದಲ್ಲಿದ್ದ ಅದೇ ಹಿಂಸಾತ್ಮಕ ಕೇಡರ್ ಮಮತಾ ಟಿ ಎಂ ಸಿ ಸೇರಿಕೊಂಡಿದ್ದಾರೆ. ಹೆಸರಷ್ಟೇ ಬದಲಾಯಿತು, ಆದರೆ ಅಧಿಕಾರಕ್ಕಾಗಿ ರಕ್ತ ಹರಿಸುವ ಕ್ರೌರ್ಯ ಹಾಗೆ ಉಳ್ಕೊಂಡಿದೆ. ಇಂದಿನ ಕರಾಳ ವಾಸ್ತವ ಅಂದರೆ ದಂಗೆ, ರೇಪು, ಪ್ರತೀಕಾರ. ಬಂಗಾಳದಲ್ಲಿ ಚುನಾವಣೆ ಅಂದರೆ ಸಾವು ನೋವುಗಳ ಸಂಕೇತ. ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆ ನಂತರದ ಹಿಂಸಾಚಾರದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ, ಕೊಲೆ ಇಡೀ ದೇಶ ಬೆಚ್ಚಿ ಬೀಳಿಸಿತ್ತು. ಸಂದೇಶ್ ಖಾಲಿಯಂತಹ ಇತ್ತೀಚಿನ ಘಟನೆ ಬಂಗಾಳದಲ್ಲಿ ಮಹಿಳೆಯರು ಎಷ್ಟು ಸುರಕ್ಷಿತ ಎಂಬ ದೊಡ್ಡ ಪ್ರಶ್ನೆ ಹುಟ್ಟುಹಾಕಿತ್ತು. ಸ್ವತಃ C M A E D raid ಕಚೇರಿಗೆ ನುಗ್ಗಿ ಫೈಲು ದಾಖಲೆ ಎತ್ತಾಕೊಂಡು ಬರ್ತಾರೆ ಅಂದರೆ ಅವರ ಫಾಲೋವರ್ಸು ಸಜ್ಜನರಾಗಿರಬೇಕಾ? ಹೇಗೆ ಸಜ್ಜನರಾಗಿರಲಿಕ್ಕೆ ಸಾಧ್ಯ ರೀ? ನೂಲಿನಂತೆ ಸೀರೆ, ನಾಯಿಯಂತೆ ಬಾಲ ಅಲ್ವಾ? ಆರ್ಜಿಕರ್ ಮೆಡಿಕಲ್ ವೈದ್ಯ ಅತ್ಯಾಚಾರ ಕೊಲೆ, ಅಲ್ಲೂ ರಾಜಕೀಯ ಪ್ರತಿಭಟನೆ, ಹತ್ತಿಕ್ಕಿ ವಿರೋಧ ಪಕ್ಷದ ಕಾರ್ಯಕರ್ತರ ಗುರಿ ಮಾಡುವುದು ಮತ್ತು ಕಾನೂನಿಗಿಂತ ಪಕ್ಷವೇ ದೊಡ್ಡದು ಎಂಬ ಅಹಂಕಾರ ಇಲ್ಲಿನ ವಾತಾವರಣ ಜಂಗಲ್ ರಾಜ್ಗಿಂತಲೂ ಭೀಕರವಾಗಿಸಿದೆ. ಯಾವ ಮಣ್ಣು ಸಾಹಿತ್ಯ ಮತ್ತು ಕ್ರಾಂತಿಕಾರಿ ವಿಚಾರಗಳಿಗೆ ಹೆಸರಾಗಿತ್ತು, ಇಂದು ಅದೇ ಮಣ್ಣು ದ್ವೇಷದ ರಾಜಕಾರಣದ ಕಪ್ಪು ಚುಕ್ಕೆ ಕಣ್ರಿ. ಮಹಿಳೆಯರು ಮತ್ತು ಸಾಹಿತಿಗಳ ತವರು ಇಂದು ಭಯದ ಗೂಡಾಗಿರೋದು ಇತಿಹಾಸಕ್ಕೆ ಮಾಡುತ್ತಿರುವ ಅಪಮಾನ. ಬಂಗಾಳ ಮತ್ತೆ ಹಳೆಯ ವೈಭವ ಪಡೆಯಬೇಕಾದರೆ ಇಲ್ಲಿನ ರಾಜಕೀಯ ವ್ಯವಸ್ಥೆ ರಕ್ತದ ಹಾದಿ ಬಿಟ್ಟು ಪ್ರಜಾಪ್ರಭುತ್ವದ ಮೌಲ್ಯ ಅಳವಡಿಸಿಕೊಳ್ಳಬೇಕಾಗಿದೆ. ಆದರೆ ಇವರೇ ಪ್ರಜಾಪ್ರಭುತ್ವ ರಕ್ಷಕರು ಇಂದು ಆಡಳಿತ ನಡೆಸ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಜೋಕು ಬೇರೆ ಏನಿದೆ ರೀ? ಗೆಳೆಯರೇ, ಈಗ ವಿಷಯಕ್ಕೆ ಬಂದುಬಿಡ್ತೀನಿ. ಪಶ್ಚಿಮ ಬಂಗಾಳದ ಸಿ ಎಂ ಮಮತಾಗೆ ಸುಪ್ರೀಂ ಕೋರ್ಟ್ ಸರಣಿ ಹಿನ್ನಡೆ ಭಾಗ್ಯ ಕೊಟ್ಟಿದೆ. ವಿಶೇಷವಾಗಿ ಮತದಾರರ ಪಟ್ಟಿ ಪರಿಷ್ಕರಣೆ ಮತ್ತು ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ವಿಚಾರದಲ್ಲಿ ಕೋರ್ಟ್ ನೀಡಿರುವ ತೀರ್ಪು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದ್ದಂತೂ ಹೌದು. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ನಾಲ್ಕು ಮಮತಾ ಬೇಗಂ ದೆಹಲಿ ಸುಪ್ರೀಂ ಕೋರ್ಟ್ಗೆ ಖುದ್ದಾಗಿ ಹಾಜರಾಗಿ ಸರ್ಕಾರದ ಪರವಾಗಿ ಭಯಂಕರ ವಾದನೂ ಮಂಡಿಸಿದರು. ಭಾರತೀಯ ಚುನಾವಣಾ ಆಯೋಗ ಪಶ್ಚಿಮ ಬಂಗಾಳದಲ್ಲಿ ವಿಶೇಷವಾಗಿ ಪರಿಷ್ಕರಣೆ ನಡೆಸ್ತಾ ಇದೆ. ಆದರೆ ಮಮತಾ ದೀದಿ ವಾದ ಅಂದರೆ ಬಂಗಾಳದ ಜನರ ಗುರಿ ಮಾಡ್ತಿದೆಯಂತೆ. ಸುಮಾರು ಒಂದು ಪಾಯಿಂಟ್ ಎರಡು ಐದು ಕೋಟಿ ಮತದಾರರಿಗೆ ನೋಟಿಸ್ ನೀಡಲಾಗಿದೆ. ಇದರಿಂದ ಲಕ್ಷಾಂತರ ಜನರು ಮತದಾನದ ಹಕ್ಕು ಕಳ್ಕೊಳ್ತಿದ್ದಾರೆ ಅನ್ನೋದು ಮಮತಾ ದೀದಿ ವಾದ. ಹಾಗೆಯೇ ಬಿಹಾರದಲ್ಲಿ ಲಕ್ಷಾಂತರ ಮತದಾರರು ಮತದಾನದಿಂದ ಚೀಟಿಯಿಂದ ಹೊರಗಡೆ ಹೋದರು. ಆದರೆ ಅಲ್ಲಿ ಚುನಾವಣೆ ನಡೀತು, ಯಾರೇ ಒಬ್ಬರೂ ಕೂಡ ತನ್ನ ಮತದಾನ ಹಕ್ಕನ್ನು ಕಿತ್ಕೊಳ್ಳಲಾಗಿದೆ ಅಂತ ದೂರನ್ನೇ ಕೊಡಲಿಲ್ಲ. ಇನ್ನು ಎಸ್ ಐ ಆರ್ ಪ್ರಕ್ರಿಯೆಗೆ ಒತ್ತಡದಿಂದಾಗಿ ರಾಜ್ಯದಲ್ಲಿ ಸುಮಾರು ನೂರೈವತ್ತು ಬಿ ಎಲ್ ಒ ಪ್ರಾಣ ಕಳ್ಕೊಂಡಿದ್ದಾರೆ ಎಂದು ಬ್ಯಾನರ್ಜಿ ವಾದ. ಇಲ್ಲಿ ಅವರು ಪ್ರಾಣ ಕಳ್ಕೊಂಡಿರೋದು ಮಮತಾ ಬ್ಯಾನರ್ಜಿಯ ದರ್ಪ, ಅವರ ಮೇಲುಗಡೆ ಇವರ ಮೂಗಿನ ನೇರಕ್ಕೆ ತಿದ್ದುಪಡಿ ಮಾಡಬೇಕು ಎನ್ನುವ ಹಾಕುವ ಒತ್ತಡ ಇದೆಯಲ್ಲ, ಹಾಗಾಗಿ ಬಿ ಎಲ್ ಒ ಪ್ರಾಣ ಕಳ್ಕೊಂಡ್ರೆ ವಿನಃ ಚುನಾವಣಾ ಆಯೋಗದ ಒತ್ತಡದಿಂದಂತೂ ಖಂಡಿತ ಅಲ್ಲ. ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ಪೀಠ ಎಸ್ ಐ ಆರ್ ಪ್ರಕ್ರಿಯೆಗೆ ಅಡ್ಡಿ ಸಹಿಸೋದಿಲ್ಲ ಎಂದು ಎಚ್ಚರಿಕೆ ನೀಡಿದೆ. ಫೆಬ್ರವರಿ ಹದಿನಾಲ್ಕರೊಳಗೆ ನಡೆಯಬೇಕಿದ್ದ ಪ್ರಕ್ರಿಯೆಗೆ ದಾಖಲೆಗಳ ಪರಿಶೀಲನೆಗಾಗಿ ಫೆಬ್ರವರಿ ಇಪ್ಪತ್ತೊಂದರವರೆಗೆ, ಅಂದರೆ ಒಂದು ವಾರ ವಿಸ್ತರಿಸಿದೆ. ಚುನಾವಣಾ ಆಯೋಗವು ನೇಮಿಸಿದ ಮೈಕ್ರೋ ಅಬ್ಸರ್ವರ್ಸ್ ಬದಲಾಗಿ ರಾಜ್ಯದ ಎಂಟು ಪಾಯಿಂಟ್ ಐದು ಸೊನ್ನೆ ಐದು ಗ್ರೂಪ್ ಬಿ ಅಧಿಕಾರಿಗಳನ್ನು ನಿಯೋಜಿಸಲು ಕೋರ್ಟ್ ಒಪ್ಪಿಗೆ ಕೊಟ್ಟಿದೆ. ಆದರೆ ಅವರು ಆಯೋಗದ ನಿರ್ದೇಶನದಂತೆಯೇ ಕೆಲಸ ಮಾಡಬೇಕು ಎಂದು ಕೋರ್ಟ್ ಸೂಚಿಸಿದೆ. ಮಮತಾ ಕೈ ಕೆಳಗೆಲ್ಲ. ಎಸ್ ಐ ಆರ್ ನಡುವೆಯೇ ಸುಪ್ರೀಂ ಕೋರ್ಟ್ ಬಂಗಾಳ ಸರ್ಕಾರಕ್ಕೆ ಮತ್ತೊಂದು ಶಾಕ್ ಕೊಟ್ಟಿದೆ. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗಿನ ಬಾಕಿ ಇರುವ ತುಟ್ಟಿ ಭತ್ಯೆ ನೌಕರರಿಗೆ ಪಾವತಿಸಲು ಸುಪ್ರೀಂ ಆದೇಶಿಸಿದೆ.
ಬಾಕಿ ಇರುವ ಮೊತ್ತದ ಪೈಕಿ ಶೇಕಡ ಇಪ್ಪತ್ತೈದರಷ್ಟು ಮಾರ್ಚ್ ಆರು ಎರಡು ಸಾವಿರದ ಇಪ್ಪತ್ತಾರರೊಳಗೆ ಪಾವತಿಸುವಂತೆ ಕೋರ್ಟ್ ಆದೇಶ ಮಾಡಿದೆ. ತುಟ್ಟಿ ಭತ್ಯೆ ನೌಕರರ ಕಾನೂನುಬದ್ಧ ಹಕ್ಕು, ಅದು ಸರ್ಕಾರ ನೀಡುವ ಹೆಚ್ಚುವರಿ ಸವಲತ್ತಲ್ಲ ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಇದು ಶಿಕ್ಷಕರ ನೇಮಕಾತಿ ಹಗರಣದ ನೆರಳು. ಈಗಾಗಲೇ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನಾರರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ದೊಡ್ಡ ಮಟ್ಟದ ವಂಚನೆ ನಡೆದಿದೆ ಹೇಳಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ನೇಮಕಾತಿ ರದ್ದುಗೊಳಿಸುವ ಹೈಕೋರ್ಟ್ ಆದೇಶ ಎತ್ತಿ ಹಿಡಿದಿದೆ. ಈ ಹಗರಣ ಮಮತಾ ಸರ್ಕಾರಕ್ಕೆ ದೊಡ್ಡ ನೈತಿಕ ಹಿನ್ನಡೆ. ಇಲ್ಲಿ ಶಿಕ್ಷಕರ ನೇಮಕಾತಿಯಲ್ಲೂ ಸಹಿತ ಮಮತಾ ಸರ್ಕಾರ ಲಂಚಾವತಾರ ಇತ್ತು ಅನ್ನತಕ್ಕಂಥ ಆರೋಪ ಇತ್ತು. ಹಾಗಾಗಿ ಇದು ಸುಪ್ರೀಂ ಕೋರ್ಟ್ ಮೆಟ್ಟಲೇರಿತ್ತು. ಒಂದೆಡೆ ಚುನಾವಣೆ ಆಯೋಗದ ಮೇಲೆ ಮಮತಾ ಬ್ಯಾನರ್ಜಿ ವಾಗ್ದಾಳಿ ನಡೆಸ್ತಾ ಇದ್ದರೆ, ಇನ್ನೊಂದೆಡೆ ಸುಪ್ರೀಂ ಕೋರ್ಟ್ ಸಂವಿಧಾನಾತ್ಮಕ ಪ್ರಕ್ರಿಯೆಗೆ ಅಡ್ಡಿ ಮಾಡಬೇಡಿ ಎಂದು ಎಚ್ಚರಿಸಿದೆ. ಬಂಗಾಳ ವಿಧಾನಸಭಾ ಚುನಾವಣೆ ಸಮೀಪ ಈ ಬೆಳವಣಿಗೆ ಇದೆಯಲ್ಲ, ಟಿ ಎಂ ಸಿ ಸರ್ಕಾರವನ್ನು ಭಾರಿ ಇಕ್ಕಟ್ಟಿಗೆ ಸೃಷ್ಟಿಸಿದಂತೂ ಹೌದು. ಅವರು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಕೊಂಡು ಬಂದಿದ್ದರು. ಅಕ್ರಮ ವಲಸಿಗರಿಗೆ ಅವಕಾಶ ಕೊಟ್ಟು ಅವರಿಗೆ ವೋಟರ್ I D ಎಲ್ಲ ಸರ್ಕಾರಿ ಸವಲತ್ತುಗಳನ್ನು ಕೊಟ್ಟು ನಮ್ಮಲ್ಲಿ ಏನು ಭಾಗ್ಯಲಕ್ಷ್ಮಿ ಕೊಡ್ತಿದ್ರಲ್ಲ ಹಾಗೆಯೇ ಅಲ್ಲಿ ವಲಸಿಗರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಮತಾ ದೀದಿ ಮಾಡಿಕೊಂಡು ತಮ್ಮ ಮತ ಬ್ಯಾಂಕನ್ನು ಗಟ್ಟಿ ಮಾಡಿಕೊಂಡಿದ್ದರು. ಈ ಎಸ್ ಐ ಆರ್ ಪ್ರಕ್ರಿಯೆಯಿಂದ ಈ ಎಲ್ಲ ಅವರ ಹುನ್ನಾರಗಳು ಸಹಿತ ತಲೆಕೆಳಗಾಗೋದ್ರಿಂದ ಎಸ್ ಐ ಆರ್ ನಿಲ್ಲಿಸುವ ಪಣ ತೊಟ್ಟಂತೆ ಹೋರಾಟ ಮಾಡ್ತಿದ್ದಾರೆ ಮಮತಾ ದೀದಿ. ಆದರೆ ಅದು ಸದ್ಯಕ್ಕೆ ನಿಲ್ಲೋದಂತೂ ಕಾಣೋದಿಲ್ಲ. ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಸಾಮಾನ್ಯವಾಗಿ ಅದು ಶಾಂತ ಪ್ರಕ್ರಿಯೆ. ಆದರೆ ಪಶ್ಚಿಮ ಬಂಗಾಳದಲ್ಲಿ ರಾಜಕೀಯ ಸ್ಫೋಟ. ಕಾರಣ ಅಕ್ರಮ ವಲಸೆಗಾರರ ಮತದಾರರ ಪಟ್ಟಿಯಲ್ಲಿ ಸೇರಿದ್ದಾರೆ. ಒಂದೇ ವ್ಯಕ್ತಿಗೆ ಹಲವು ಮತದಾರರ I D, ಮೃತರ ಹೆಸರು ಪಟ್ಟಿಯಲ್ಲಿ ಬಾಕಿ, ಒಂದು ಮುನ್ನೂರು ನಾನ್ನೂರು ಜನ ಮಕ್ಕಳಿಗೆ ಒಬ್ಬನೇ ತಂದೆ, ಇನ್ನು ಮನೆ ಓನರೇ ಅವರ ಪೋಷಕರು. ಈ ಎಲ್ಲ ಅಪಸೋವೆಗಳು ಈ ಎಸ್ ಐ ಆರ್ ಮತಪಟ್ಟಿಯಲ್ಲಿ ಪರಿಶೀಲನೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗ ಎಸ್ ಐ ಆರ್ ಆರಂಭಿಸಿತ್ತು. ಆದರೆ ಆರಂಭದಲ್ಲಿಂದಲೇ ರಾಜಕೀಯ ಭೂಕಂಪ ಶುರು. ರಾಜ್ಯ ಸರ್ಕಾರದ ಅಂದಾಜು ಸುಮಾರು ಒಂದರಿಂದ ಒಂದು ಪಾಯಿಂಟ್ ಐದು ಕೋಟಿ ಮತದಾರರು ಹೆಸರು ಡಿಲೀಟ್ ಆಗುವ ಸಾಧ್ಯತೆ ಇದೆ. ಇದು ಸಣ್ಣ ಸಂಖ್ಯೆ ಅಂತೂ ಅಲ್ಲ, ಬಂಗಾಳದ ಒಟ್ಟು ಮತದಾರರ ದೊಡ್ಡ ಭಾಗವೂ ಹೌದು. ಅನೇಕ ಬಡವರು, ವಲಸಿಗ ಕಾರ್ಮಿಕರು, ಅಲ್ಪಸಂಖ್ಯಾತ ಸಮುದಾಯ. ಹೀಗಾಗಿ ಮಮತಾ ಡೈರೆಕ್ಟ್ ಸುಪ್ರೀಂ ಕೋರ್ಟ್ನಲ್ಲಿ ವಾದಕ್ಕಿಳಿದರು. ಮಮತಾ ಬ್ಯಾನರ್ಜಿ ಮತ್ತೊಂದು ಬಾಂಬ್ ಹಾಕಿದರು. ಚುನಾವಣಾ ಆಯೋಗ ವಾಟ್ಸಪ್ ಮೂಲಕ ಸೂಚನೆ ಕಳಿಸ್ತಿದೆ, ಅದು ಚುನಾವಣಾ ಆಯೋಗನ ವಾಟ್ಸಪ್ ಆಯೋಗನ? ಇದು ದೇಶದ ರಾಜಕೀಯದಲ್ಲಿ ಭಾರಿ ಚರ್ಚೆ ಹುಟ್ಟಾಕಿದ್ದಂತೂ ಹೌದು. ಅಧಿಕೃತ ಸೂಚನೆ ವೆಬ್ಸೈಟ್ನಲ್ಲಿ ಮಾತ್ರ ಇರಬೇಕು, ಮೈಕ್ರೋ ವೀಕ್ಷಕರ ತೆಗೆದುಹಾಕಬೇಕು, ರಾಜ್ಯ ಸರ್ಕಾರದ ವಿಶ್ವಾಸಕ್ಕೆ ಧಕ್ಕೆ, ಅಧಿಕಾರಿಗಳ ಭಯ, ಎಸ್ ಐ ಆರ್ ಪ್ರಕ್ರಿಯೆ ಆರಂಭವಾದ ಮೇಲೆ ಚುನಾವಣಾ ಅಧಿಕಾರಿಗಳಿಗೆ ಒತ್ತಡ, ಓ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಭಯ, ರಾಜಕೀಯ ಒತ್ತಡ, ಪೊಲೀಸ್ ರಕ್ಷಣೆ ಇಲ್ಲ. ಇದೇ ವಿಷಯ ಸುಪ್ರೀಂ ಕೋರ್ಟ್ ತಲುಪಿದ್ದು. ಇಲ್ಲಿ ಕತೆ ತಿರುಗುತ್ತೆ. ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ಪೀಠ ಚುನಾವಣಾ ಪ್ರಕ್ರಿಯೆ ಯಾವುದೇ ರಾಜಕೀಯ ಒತ್ತಡದಿಂದ ಮುಕ್ತವಾಗಿರಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಎಸ್ ಐ ಆರ್ ನಿಲ್ಲಿಸಲಾಗ್ತದೆ ಆಗೋದಿಲ್ಲ, ಅನಿರ್ದಿಷ್ಟ ಅವಕಾಶ ಇಲ್ಲ ಅಂದರೆ ಎಂಟು ಎಂಟು ಸಾವಿರದ ಐನೂರ ಐದು ಗ್ರೂಪ್ ಒಂದು ಅಧಿಕಾರಿಗಳ ನೇಮಕ. ಅವರು ಡಿ ಇ ಒ ಅಥವಾ ಇ ಆರ್ ಒ ಮುಂದೆ ಹಾಜರಾಗಬೇಕು. E R O A E R O ಬದಲಾಯಿಸುವ ಸಂಪೂರ್ಣ ಅಧಿಕಾರ ಚುನಾವಣಾ ಆಯೋಗದ್ದೇ. ಆದರೆ ಮಮತಾ ಬ್ಯಾನರ್ಜಿ ಅವರ ಸರ್ಕಾರ ಮೂಗು ತೂರಿಸೋ ಹಾಗಿಲ್ಲ. ಹೊಸ ಅಧಿಕಾರಿಗಳಿಗೆ ಒಂದು ಅಥವಾ ಎರಡು ಕಿರು ತರಬೇತಿ ನೀಡಬೇಕು ಅನ್ನೋ ಅಭಿಪ್ರಾಯ ಕೊಟ್ಟಿದೆ. ಸೂಕ್ಷ್ಮ ವೀಕ್ಷಕರ ಪಾತ್ರ ಕೇವಲ ಸಹಾಯ, ಅಂತಿಮ ತೀರ್ಮಾನ ಇ ಆರ್ ಒ ಕೈಯಲ್ಲೇ ಇರುತ್ತೆ. ಅಧಿಕಾರದ ಭದ್ರತೆಗೆ ಧಕ್ಕೆ ಬಂತು ಅಂದರೆ ಕೋರ್ಟು ಕಠಿಣ ಕ್ರಮ ಕೈಗೊಳ್ಳುತ್ತೆ ಅಂತಲೂ ಎಚ್ಚರಿಸಿದೆ. ಅದಕ್ಕಾಗಿಯೇ ಡಿ ಜಿ ಪಿ ಯುಗೆ ನೋಟಿಸ್ ಕೂಡ ಜಾರಿ ಮಾಡಿದೆ. ಇದು ಕೇವಲ ಕಾನೂನು ಕ್ರಮ ಅಲ್ಲ, ಇದು ರಾಜ್ಯ ಸರ್ಕಾರಕ್ಕೆ ಸ್ಪಷ್ಟ ಎಚ್ಚರಿಕೆ. ಅಧಿಕಾರಿಗಳ ಹಸ್ತಕ್ಷೇಪ ಮಾಡಿದರೆ, ಕೈ ಹಾಕಿದರೆ ಪರಿಣಾಮ ಎದುರಿಸಬೇಕಾಗ್ತದೆ. ರಾಜಕೀಯ ಅರ್ಥ ಆಯೋಗ ಸ್ವತಂತ್ರ ನಿಲಯದ ಬೆಂಬಲ ಆಯೋಗದೊಂದಿಗೆ ಪ್ರಜಾಪ್ರಭುತ್ವ ಪರೀಕ್ಷೆ ಕಥೆಯಲ್ಲ, ಮಮತಾ ಕಾಳನಾಯಕಿನ. ಇದು ಪ್ರಜಾಪ್ರಭುತ್ವದ ಶುದ್ಧೀಕರಣ ಪ್ರಕ್ರಿಯೆನ, ಮತದಾರರ ಹಕ್ಕಿಗೆ ಅಪಾಯನ? ಗೊತ್ತಿಲ್ಲ ರೀ. ಮತದಾರರ ಪಟ್ಟಿ ಶುದ್ಧವಾಗಿರಬೇಕು, ಹೌದು. ಆದರೆ ಒಬ್ಬರು ಅರ್ಹ ಮತದಾರ ಹೊರಬೀಳಬಾರದು, ಅದಕ್ಕಿಂತ ದೊಡ್ಡ ಸತ್ಯ. ಪಶ್ಚಿಮ ಬಂಗಾಳದಲ್ಲಿ ನಡೆಯುತ್ತಿರುವ ಎಸ್ I R ಕೇವಲ ಒಂದು ರಾಜ್ಯದ ಕಥೆಯಲ್ಲ, ಇದು ಭಾರತದ ಪ್ರಭಾ ಪ್ರಜಾಪ್ರಭುತ್ವಕ್ಕೆ ನಡೆಸುತ್ತಿರುವ ಲಿಟ್ಮಸ್ ಟೆಸ್ಟ್. ಒಂದು ದೇಶದಲ್ಲಿ ಚುನಾವಣೆ ಅಂದರೆ ಕೇವಲ ಮತ ಹಾಕುವ ಪ್ರಕ್ರಿಯೆ ಅಲ್ಲ, ಅದು ಪ್ರಜಾಪ್ರಭುತ್ವದ ಉಸಿರು. ಒಂದು ರಾಜ್ಯ ಒಂದೇ ಹೊತ್ತಿನಲ್ಲಿ ಸುಮಾರು ಒಂದೂವರೆ ಕೋಟಿ ಮತದಾರರ ಹೆಸರು ಡಿಲೀಟ್ ಆಗಬಹುದು ಅಂದರೆ ಅದು ಊಹೆ ಇಲ್ಲ. ಪಶ್ಚಿಮ ಬಂಗಾಳದಲ್ಲಿ ನಡೆಯುತ್ತಿರುವ ಎಸ್ I R ಯುದ್ಧ ಯುದ್ಧ ಹೃದಯ ಭಾಗ. ನಿಮ್ಮ ಪ್ರಕಾರ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೆಗೆದುಕೊಂಡ ನಿಲುವು ಸರಿಯಾಗಿದೆಯಾ? ಯಾವುದಕ್ಕೂ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.